ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಣ್ ಶ್ರೀಮಠ್. ಹೇಗಿದ್ರ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ. ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸುತ್ತೇನೆ. ಇವತ್ತು ನಾನು ಎಲ್ಲಿ ಬಂದಿನಪ್ಪ ಅಂದರೆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನಲ್ಲಿ ಬಾಣತಿ ಕಂಬ, ಹಳೆ ಹಿಂದಿನ ಕಾಲದಿಂದಲೂ ಬಾಣತಿ ಕಂಬ ತುಂಬ ಚೆನ್ನಾಗಿದೆ ಇಲ್ಲಿ. ಮೊದಲಿಗೆ ನಾವು ಸೇಡಂನಲ್ಲಿ ಹೀಡಂಬಿ ಅಂತ ಅಂತಿದ್ರಂತ, ಇವಾಗ ನಾವು ಸೇಡಂ ಅಂತ ಕರಿತೀವಿ. ಬಹಳ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ನೋಡಬೇಕಾದ್ರೆ ಇಲ್ಲಿ ನಮ್ಮ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಲ್ಲಿ ಬಾಣತಿ ಕಂಬ ಅಂತ ಹೇಳಿದ್ರೆ ಯಾರಾದರೂ ಬಂದು ನಿಮಗೆ ತೋರಿಸ್ತಾರೆ. ಮತ್ತು ಶುಕ್ರವಾರ ಸಂಚಿಕೆಯಲ್ಲಿ ನಿಮಗೆ ಎಲ್ಲರಿಗೂ ಕಾಮೆಂಟ್ ಬಗ್ಗೆ ಏನೇನು ಹೇಳಿದ್ರು ಅಂತೆಲ್ಲ ನಾನು ಲಿಸ್ಟ್ ಮಾಡಿದ್ದೀನಿ. ಆ ಲಿಸ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟುತ್ತಾ ಮತ್ತೆ ಎಲ್ಲರೂ ಪ್ರಶ್ನೆ ಕೂಡ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆಯಲ್ಲ, ನನಗೂ ಅದು ತುಂಬ ಆನಂದ ಆಗ್ತದೆ. ಅದಕ್ಕೆ ನಿಮ್ಗೆ ಕೂಡ ಯಾವ್ಯಾವ ರೀತಿ ಕಮೆಂಟ್ ಮಾಡಿದ್ದಾರೆ ಮತ್ತು ಯಾವ ರೀತಿ ಕ್ವಶನ್ ಕೇಳಿದ್ರೆ ಅದರಷ್ಟಿಗೆ ನಿಮಗೆ ನಿಮ್ಮೊಂದಿಗೆ ಇಡ್ತಾ ಪ್ರಸ್ತುತ ಪಡ್ತಾ ಇದ್ದೀನಿ. ಇವತ್ತು ಮೊದಲಿಗೆ ಅವ್ರ ಹೆಸರು ಹೇಳ್ತೀನಿ. ಜಗನ್ನಾಥ್ ಸರ್ ಅಂತ ಇದ್ದಾರೆ. ನಿಮ್ಮ ಕಲೆ ಭಗವಂತನು ಇನ್ನೂ ಎಷ್ಟು ಶಕ್ತಿ ಕೊಡಲಿ, ಮನಸ್ಸಪೂರ್ವಕವಾಗಿ ನಿಮಗೆ ಹಾರೈಸುತ್ತೇನೆ ಅಂತ ಹೇಳಿದ್ರು. ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತೆ ಇನ್ನೊಬ್ಬರು ಬಸವರಾಜ್ ಸರ್ ಅಂತ ಹೇಳಿದ್ರು. ಅವರು ಮುಂದಿನ ಪೀಳಿಗೆಯ ಬೆಳೆಸುವ ಕಾರ್ಯ ನಿಮ್ಮದಾಗಲಿ ಅಂತ. ತುಂಬ ದೊಡ್ಡ ಮಾತು ಸರ್. ನನ್ನ ಕಲೆಯ ಸಣ್ಣ ಅಳಿಲು ಸೇವೆ, ಅದನ್ನೇ ಮಕ್ಕಳಿಗೆ ಕಲಿಸೋದು ತುಂಬ ನನ್ನ ಅದೃಷ್ಟ ಅನ್ಕೋತೀನಿ. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಚನ್ನವೀರಯ್ಯ ಸ್ವಾಮಿ ಅಂತ, ವಾಸದತ್ತದಲ್ಲಿ ವೆಂಕಟರಮಣ ಮಂದಿರದಲ್ಲಿ ಮಾಡುವ ಭರತನಾಟ್ಯ ನೃತ್ಯ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಿಮ್ಮ ಅದು ಇನ್ನೂ ಕಲೆ ಬೆಳಗಲಿ, ಇನ್ನು ಮುಂದೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದೀರಿ, ಇನ್ನೂ ಚೆನ್ನಾಗಿ ಕಲಿಸಿಕೊಡಿ ಅಂತ ಹೇಳಿದರು. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಇನ್ನೊಬ್ಬರು ಶ್ರೀರಕ್ಷಾ ಅಂತ ಹಿರೇಮಠ ಅವರು, ಎಷ್ಟು ಚೆನ್ನಾಗಿ ಸರಳವಾಗಿ ಅಡುಗೆಗಳ ಬಗ್ಗೆ ನೀವು ಹೇಳ್ಕೊಡ್ತೀರಾ ಅಂತ ಹೇಳಿದರು. ಇಲ್ಲ ಮೇಡಮ್, ನನಗೂ ಗೊತ್ತಿದ್ದು ಸಣ್ಣ ಅಳಿಲು ಸೇವೆ, ಅದನ್ನೆಲ್ಲ ಮಕ್ಕಳಿಗೆ ಕಲಿಸುವುದು ನನಗೂ ತುಂಬ ಇಷ್ಟ. ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅದೇ ರೀತಿಯಾಗಿ ಜ್ಯೋತಿ ಲಿಂಗಂಪಲ್ಲಿ, ತುಂಬ ಚೆನ್ನಾಗಿ ಕಲಿಸ್ಕೊಡ್ತೀರಾ ಮೇಡಮ್. ನೀವು ಸೇಡಂಗೆ ಮಕ್ಕಳಿಗೆ ಕಲಿಸ್ಕೊಡೋದು ತುಂಬ ಇಷ್ಟ ಆಗುತ್ತದೆ. ನಾನು ನಿಮ್ಮ ಪ್ರತಿಯೊಂದು ವಿಡಿಯೋಕ್ಕನ್ನು ನೋಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ರು. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಕಲಬುರಗಿ ಜಿಲ್ಲೆಯಲ್ಲಿ ಆನಂದ್ ವಟಾರಿ ಸರ್ ಅವರು ತುಂಬ ಒಳ್ಳೆಯ ದೊಡ್ಡ ಕಲಾವಿದರವರು. ನನಗೆ ಇದು ಸ್ಫೂರ್ತಿ ಅವರೇ. ನನಗೆ ಯೂಟ್ಯೂಬ್ ಚಾನಲ್ ಅಂದರೆ ಗೊತ್ತಿರಲಿಲ್ಲ. ಅವರು ನೀನು ವಾರದಲ್ಲಿ 2 ದಿನ ಮಾಡು, ಈಗ ನನಗೆ ಏನು ಹೇಳಿದ್ದಾರೆ, ವಾರದಲ್ಲಿ 3 ದಿನ ಮಾಡು, ಇನ್ನೂ ಬೆಳಿ, ಇನ್ನು ನಿನ್ನಿಂದ ನಾಲ್ಕು ಜನ ಕಲೀಲಿ, ಅವರು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತಾರೆ, ಅದ್ರ ಬಗ್ಗೆ ಉತ್ತರ ಕೊಡು ನೀನು ಅಂತ ಹೇಳಿ ಬೆಂಬಲ ಕೊಟ್ಟು ತಟ್ಟಿ ಮಾಡಿದವರು ಗುರು ಅಂದರೆ ನನಗೆ ಆನಂದ್ ವಟಾರೆ ಸರ್ ಅವರು. ಇದೆಲ್ಲ ನನಗೆ ಎಲ್ಲರೂ ಮೆಸೇಜ್ ಮಾಡಿ ಸೂಪರ್ ಸೂಪರ್ ಅಂತ ಹೇಳಿದ್ರಲ್ಲ, ಅದೆಲ್ಲ ನನ್ನ ಗುರುಗಳಾದ ಆನಂದ್ ವಟಾರೆ ಸರ್ಗೆ ಅವರಿಗೆ ಸಲ್ಲಬೇಕಂತ ನಾನು ಹೇಳ್ತೀನಿ. ಹೀಗೆ ನೂತನ ಬಿಡುಗಡೆ ಆಗ್ತಾ ಇದೆ ಗಣಪತಿ ಬಪ್ಪ ಫಿಲಿಂ ಗುಲ್ಬರ್ಗದಲ್ಲಿ ಬಿಡುಗಡೆ ಆಗ್ತಾ ಇದೆ. ನೀವೆಲ್ಲರೂ ವೀಕ್ಷಿಸಬೇಕು, ನಮಗೋಸ್ಕರ ನೀವೆಲ್ಲ ವೀಕ್ಷಿಸಿ ನಮ್ಮವರಿಗೆ ನಾವು ಬೆಳೆಸಬೇಕು ಅನ್ನುವ ಹಾರೈಸಿ ಅಂತ ಹೇಳ್ತಾ ನಿಮಗೆ ಆ ಸರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇನ್ನು ಕ್ವಶನ್ ಮುಧೋಳ ಗ್ರಾಮದಲ್ಲಿ, ಸೇಡಂ ತಾಲೂಕದಲ್ಲಿ ಮುಧೋಳ ಗ್ರಾಮ ಇದೆ, ಅಲ್ಲಿ ಒಬ್ರು ಹೇಳಿದ್ರು, ಮೇಡಮ್ ಭರತನಾಟ್ಯಕ್ಕೆ ಲಿಪ್ ಮೂವ್ಮೆಂಟ್ ಇದೆಯಾ ಅಂತ ಕೇಳಿದ್ರು. ನಾನು ಕಮೆಂಟ್ ಮೂಲಕ ತಿಳಿಸಿದ್ದೇನೆ, ಆದರೂ ಕೂಡ ನಿಮ್ಮ ಮುಂದೆ ವ್ಯಕ್ತಪಡಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಮೊದಲಿಗೆ ನಾನು ಭಾರತೀಯ ಶಾಸ್ತ್ರೀಯ ನೃತ್ಯ ಒಂದು ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ, ಆಮೇಲೆ ನಿಮಗೆ ನೃತ್ಯದ ಬಗ್ಗೆ, ನಿಮಗೆ ನಾಟ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಭಾರತೀಯ ಶಾಸ್ತ್ರೀಯ ನೃತ್ಯ ಅತ್ಯಾನಂದದ ಭಾವವೇಶದ ಸಂಕೇತ ಅಥವಾ ಪೀಠಿಕೆ. ಸಾಮಾನ್ಯ ಜನರಿಗೆ ನೃತ್ಯ ಜಾನಪದದ ಶೈಲಿಯಲ್ಲಿದ್ದು ತಮ್ಮ ತಮ್ಮ ಭಾವನೆಗೆ ಅನುಗುಣವಾಗಿ ಕುಣಿತದ ಮೂಲಕ ಸರಳಿಯ ಹಾಗೂ ಸರಾಗವಾಗಿ ಅಭಿವ್ಯಕ್ತ ಪಡಿಸುವುದು ಒಂದು. ಇನ್ನೊಂದು ಮುಖವೇ ಶಾಸ್ತ್ರೀಯ ನೃತ್ಯ. ಪ್ರಕಾರಗಳು ಇವು ಯಾವ ಪಾತ್ಯದ ರೀತಿ ನೀತಿಗಳನ್ನು ಒಳಗೊಂಡಿರುತ್ತದೆ. ಒಂದೊಂದು ತಮ್ಮದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿರುತ್ತದೆ. ಶ್ರೇಷ್ಠತೆಯ ಶಾಸ್ತ್ರೀಯ ರೀತಿಯೇ ಅಭಿವ್ಯಕ್ತಪಡಿಸುತ್ತದೆ. ಇದನ್ನೇ ನಾವು ಏನು ಹೇಳ್ತೇವಪ್ಪ ಅಂದರೆ ಭಾರತೀಯ ಶಾಸ್ತ್ರೀಯ ನೃತ್ಯ ಅಂತೀವಿ. ಈಗ ನಾವು ನಾಟ್ಯಶಾಸ್ತ್ರದಲ್ಲಿ ಮೂರು ಅಂಗಗಳಾಗಿ ವಿಭಜಿಸಲಾಗಿದೆ. ಒಂದನೇದು ಯಾವುದಪ್ಪ ಅಂದರೆ ನೃತ್ಯ, ನಾಟ್ಯ. ನೃತ್ಯ ಎಂದರೆ ತಾಳಲಯಬದ್ಧವಾದ ಅಂಗಾಂಗಗಳ ವಿನ್ಯಾಸ. ಇದಕ್ಕೆ ಅಭಿನಯ ಅವಕಾಶ ಇರುವುದಿಲ್ಲ, ಇದಕ್ಕೆ ಅಭಿನಯಕ್ಕೆ ಅವಕಾಶ ಇರುವುದಿಲ್ಲ. ಉದಾಹರಣೆಗೆ ಯಾವಪ್ಪ ಅಂದರೆ ತಿಲ್ಲಾಣ ಮತ್ತು ಅಲ್ಲರಿಪು ಅಂತ ಮುಂತಾದಗಳನ್ನು. ಅಲ್ಲರಿಪು ಮಾಡುವುದಾಗ ನಾವು ಅಭಿನಯ. ನನಗೆ ಕ್ವಶನ್ ಕೇಳಿದ್ರು, ಮೇಡಮ್ ಭರತನಾಟ್ಯ ಶಾಸ್ತ್ರದಲ್ಲಿ ಲಿಪ್ ಮೂಮೆಂಟ್ ಇದೆಯಾ ಅಂತ ಕೇಳಿದ್ರು. ನಾನು ಹೇಳಿದೆ ನೃತ್ಯಕ್ಕೆ ಇರುವುದಿಲ್ಲ, ನೃತ್ಯಕ್ಕೆ ಇರುತ್ತದೆ ಅಂತ ಹೇಳಿದೆ. ಇವತ್ತು ಅವರಿಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಇನ್ನು ಉಳಿದಿದ್ದು ಎರಡು ಯಾವಪ್ಪ ಅಂದರೆ ನೃತ್ಯ. ನೃತ್ಯ ಎಂದರೆ ನೃತ್ಯ ಮತ್ತು ಅಭಿನಯಗಳ ಸಮ್ಮೇಳನವೇ ನೃತ್ಯ ಎನ್ನುವುದು. ಇನ್ನೊಂದ್ಸಲ ಹೇಳ್ತೀನಿ ಕೇಳ್ರಿ.
ನೃತ್ಯ ಮತ್ತು ಅಭಿನಯಗಳ ನಡುವಿನ ಸಮ್ಮೇಳನವೇ ನೃತ್ಯ ಎನ್ನುವರು. ನೃತ್ಯ ಎನ್ನುವರು. ಕನ್ಫ್ಯೂಸ್ ಆಗ್ಬೇಡ್ರಿ, ನೃತ್ಯ ನೃತ್ಯ, ಓಕೆನಾ? ಇನ್ನು ಉಳಿದಿದ್ದು ನಾಟ್ಯ. ನೃತ್ಯ ಉದಾಹರಣೆ ಯಾವಪ್ಪ ಡ್ಯಾನ್ಸ್ ಅಂದರೆ ಜಾವಳಿ ಆಗಿರಬಹುದು, ಮತ್ತು ನಟೇಶ್ವರ ಪದ್ಮ, ಇವಕ್ಕೆ ಮುಂತಾದಗಳನ್ನು ನಮಗೆ ಕಲಬುರಗಿ ಜಿಲ್ಲೆಯಲ್ಲಿ ನಾನು ಮೇಡಮ್ ಅಲ್ಲಿ ಹೋಗ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿ ನನಗೆ ತಿಳಿಸ್ಕೊಟ್ಟಿದ್ರು. ಮತ್ತು ಅನಿತಾ ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ನಾನು ಕಲಿಸುವ ಮೇಡಮ್ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅವರು ಹೇಳಿದ ಪ್ರೇರಣೆಗೆ ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇನ್ನು ಉಳಿದಿದ್ದು ಯಾವುದಪ್ಪ ಅಂದರೆ ನಾಟ್ಯ. ನಾಟ್ಯ ಎಂದರೆ ನೃತ್ಯದ ಮಧ್ಯದಲ್ಲಿ ನಾಟಕಗಳನ್ನು ಮಾಡುವುದಕ್ಕೆ ನಾವು ನಾಟ್ಯ ಎನ್ನುತ್ತೇವೆ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಎಲ್ಲ ಜನರು ಮೆಸೇಜ್ ಬಗ್ಗೆ ನಿಮಗೆ ಹೇಳಿದರು, ಮೆಸೇಜ್ ಬಗ್ಗೆ ವ್ಯಕ್ತಪಡಿಸಿದ್ದೇನೆ. ಭಾರತೀಯ ನೃತ್ಯದ ಬಗ್ಗೆ, ಭಾರತೀಯ ನೃತ್ಯಶಾಸ್ತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಲ್ಲಿ ನಾಟ್ಯಶಾಸ್ತ್ರದಲ್ಲಿ ನಾಟ್ಯದ ಅಂಗಾಂಗಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಬಾಣಂತಿ ಕಂಬ ಹೇಗಿದೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಈ ಸಂಚಿಕೆ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೋತಿದ್ದೀನಿ. ಇದೇ ರೀತಿ ಎಲ್ಲ ಕಡೆ ಶೇರ್ ಮಾಡಿ, ಮತ್ತು ಈ ಸಂಚಿಕೆ ಕೆಳಗೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹೇಗೆ ಅನಿಸ್ತು ಅನ್ನೋದು ಕೂಡ ನನಗೆ ಮತ್ತೆ ಪ್ರಶ್ನೆಗಳನ್ನು ಕೇಳಿ, ನಾನು ನಿಮಗೆ ಯಾವಾಗಲೂ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ.